ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಹುಬ್ಬಳ್ಳಿ ತಾಲೂಕಿನ ಕುಸುಗಲ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಿರ್ಮಲಾ ಮಠಪತಿ ಅವರ ಒಂದು ಸಮ್ಮುಖದಲ್ಲಿ ಬಂದಿದ್ದೀವಿ. ಈಗಾಗಲೇ ನಾಡಿನ ವೀಕ್ಷಕರಿಗೆ ನಿನ್ನೆ ದಿವಸ ಆಗಸ್ಟ್ 15ರ ಪೂರ್ವಕವಾಗಿ ನಾಡಿನ ಜನತೆಗೆ ಸ್ವಾಗತ ಸುಸ್ವಾಗತ. ಅದರ ಜೊತೆಗೆ ಇವತ್ತಿನ ದಿವಸ ನಾವು SD news ಮೂಲಕ ಕ್ಯಾಮ್ರಾಮನ್ ಆಗಿರ್ತಕ್ಕಂಥ ಅರುಣ್ ಮೇಟಿಯವರು ಮತ್ತು ವರದಿಗಾರರಾಗಿರ್ತಕ್ಕಂಥ ಬಸವರಾಜ್ ಮಳ್ಳಿಯವರು ಇವತ್ತಿನ ಒಂದು ನೇರ ಸಂದರ್ಶನದಲ್ಲಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಮಠಪತಿ ಅವರು ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಮೇಡಮ್, ಈ ಸಲ ಒಂದು ಅಧ್ಯಕ್ಷರಾಗಿದ್ರಲ್ಲ, ನಿಮ್ಗೆ ಹೆಂಗೆ ಅನಿಸ್ತೈತ್ರಿ ಮೇಡಮ್?
ಹೇಳ್ರಿ ಹೇಳ್ರಿ.
ನಾ ನೀಲವ್ವ ಮಠಪತಿ ರೀ. ಈಗ ಇನ್ನೂ ಒಂದ್ಯಾಕ ಕುಂತೀವ್ರಿ ನಾವು, ಇನ್ನೂ ಅದ್ರದ್ದು ಏನು ಅನ್ನೋದು ಅರ್ಥ ಗೊತ್ತಿಲ್ಲ. ಈಗಾಗಲೇ ಆಗೇ ಮತ್ತು 3-4 ತಿಂಗ್ಳು ಆಗ್ಬೇಕಾಗಿತ್ತು. ಈಗ ಈಗ ಮತ್ತೆ ಅದನ್ನೆಲ್ಲ ಇದನ್ನ ಮಾಡಿ ಈಗ ಕುಂದರ್ಸ್ಯಾರ. ಮತ್ತು ಮುಂದೆ ಗೊತ್ತಾಗತ್ತೆ ನನಗೆ. ಸದ್ಯದ ಮಟ್ಟಿಗೆ ಏನೂ ಗೊತ್ತಿಲ್ಲ ಇನ್ನು.
ಈಗ ಅವಿರೋಧವಾಗಿ ಆಯ್ಕೆ ಆಗಿರೇನು?
ಹಾಂ, ವಿರೋಧ ರೀ.
ಹ್ಞೂ ರೀ.
ಈಗಾಗಲೇ ಕುಸುಗಲ ಗ್ರಾಮದ ಅಧ್ಯಕ್ಷರಾಗಿರ್ತಕ್ಕಂಥ ನಿರ್ಮಲಾ ಮಠಪತಿ ಅವರು ಈ ಗ್ರಾಮ ಪಂಚಾಯತಿಯ ತಮ್ಮ ಒಂದು ಪೂರ್ಣ ವಿಳಾಸದೊಂದಿಗೆ ನಮ್ಮೊಂದಿಗೆ ಪರಿಚಯ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಒಂದು ನರೇಗಾ ಇರ್ಬೋದು ಅಥವಾ ವಸತಿ ಯೋಜನೆಗಳು ಯಾವ ರೀತಿಯ ಒಂದು ಹಂತದಲ್ಲಿ ಇದಾವೆ ಮೇಡಮ್?
ಎಲ್ಲ ಕರೆಕ್ಟ್ ಅದಾವ್ರಿ. ಈಗ ಇನ್ನು ಮ್ಯಾಗ ನಮಗೆ ಗೊತ್ತಾಕತ್ರಿ. ಈಗ ಸದ್ಯದ ಮಟ್ಟಿಗೆ ನನಗೆ ಯಾವುದೂ ಗೊತ್ತಿಲ್ಲ.
ಈಗಾಗಲೇ ನಮ್ಮ ಅಧ್ಯಕ್ಷರು ಈ ನಮ್ಮ ಕುಸುಗಲ ಗ್ರಾಮ ಪಂಚಾಯತಿಗೆ ನೀವು ಅಧ್ಯಕ್ಷರಾಗಿಂದ ಏನೇನು ಮಾಡಬೇಕಂತಕ್ಕಂಥ ಅಭಿವೃದ್ಧಿ ಕನಸನ್ನ ಹೊತ್ತಿದಿರಿ?
ನಾವು ಎಲ್ಲ ಗಟ್ರ ಮಾಡ್ಬೇಕಂತ ಮಾಡೀವಿ, ರೋಡ್ ಮಾಡಿಸ್ಬೇಕಂತ ಮಾಡೀವಿ, ಮತ್ತು ಆಶ್ರಯ ಯೋಜನೆದ ಮನೆ ಅವೆಲ್ಲ ಬಡಬಗ್ಗರಿಗೆ ಕೊಡಿಸ್ಬೇಕಂತ ಮಾಡೀವಿ. ಅದು ಇನ್ನೂ ನಮಗೇನು ಲೆಕ್ಕ ಹತ್ತಿಲ್ಲ. ಇನ್ನೂ ಒಂದೇ ಮೆಟ್ಟು ಹತ್ತೀವಿ, ಪೂರ ಇಷ್ಟು ಮೆಟ್ಟು ಹತ್ತಿಲ್ಲ. ಹತ್ತಿದ ಮ್ಯಾಗ ಹೇಳ್ತೀವಿ.
ಅಂದರೆ ಈಗಾಗಲೇ ಹಂತ ಹಂತವಾಗಿ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಒಂದು ಅನೇಕ ರೀತಿಯಂಥ ಯೋಜನೆಗಳನ್ನು ಹಂತ ಹಂತವಾಗಿ, ಅಂದರೆ ನಮ್ಮ ಕುಸುಗಲ ಗ್ರಾಮ ಪಂಚಾಯತಿಯ ನಮ್ಮ ವಾರ್ಡಿಗೆ ಆಯಿತು, ಆಮೇಲೆ ಊರಿನ ಒಂದು ಎಲ್ಲ ಜನರಿಗೂ ಕೂಡ ಹಂತ ಹಂತವಾಗಿ ನನ್ನಿಲ್ಲಿಂದ, ಅಂದರೆ ಅಧ್ಯಕ್ಷರ ಒಂದು ಕಾಲಾವಧಿಯಲ್ಲಿ ನಾನು ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡ್ತೇನೆ. ಅದೇ ರೀತಿಯಾಗಿರ್ತಕ್ಕಂಥ ಒಂದು ನನ್ನ ಹಂತ ಹಂತವಾಗಿ ಅನುದಾನದ ಕೊರತೆ ಆಗದಂತೆ ನಾವು ಕೆಲಸವನ್ನು ಮಾಡ್ತೀವಿ ಅಂತಂದು ಹೇಳಿದ್ದಾರೆ. ಅದ್ರ ಜೊತೆಗೆ ಈ ನಮ್ಮ ಮಠಪತಿಯವರು ಈಗಾಗಲೇ ಒಂದು ಒಟ್ಟು ಟೋಟಲ್ ಸದಸ್ಯರು ಎಷ್ಟು ಮಂದಿ ಇದ್ದಾರೆ ಮೇಡಮ್?
25 ಮಂದಿ ಅದಾರ.
20 ಮಂದಿ, 25 ಮಂದಿ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಕುಸುಗಲ ಪಂಚಾಯತಿಯ ಒಂದು ಪಂಚಾಯತಿಯಲ್ಲಿ ಈಗಾಗಲೇ ಹಲವಾರು ರೀತಿಯಿಂದ ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಇನ್ನೂ ಹೆಚ್ಚಿನ ಒಂದು ಕಾರ್ಯಗಳು ಕೂಡ ನಡೀಬೇಕಾಗಿದೆ. ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರ ಒಂದು ಕಾರ್ಯರೂಪವು ಕೂಡ ಬೇಕಾಗಿರ್ತದೆ. ಅದಕ್ಕಾಗಿ ನಮ್ಮ MLA ಕೂಡ ಯಾವ ರೀತಿಯಾಗಿ ಸ್ಪಂದಿಸ್ತಾರ ಈ ಒಂದು ಪಂಚಾಯತಿಗೆ? ಮೇಡಮ್, MLA ಯಾವ ರೀತಿ ಕೋಆಪರೇಷನ್ ಮಾಡ್ತಾರೆ, ಸಹಕಾರ ಮಾಡ್ತಾರ?
ಆದರೆ ನಾನಂತ್ರ ಕಲ್ತಿಲ್ಲ ಒಂದನೇದು ರೀ, ಎರಡನೇದು ಬಡಿವೆ, ಮೂರನೇದು ಅವ್ರು ಇನ್ನೂ ನಾವು ಈಗ ಹತ್ತೀವಲ್ರಿ, ಇನ್ನೂ ಬಂದಿಲ್ಲ, ನನಗೆ ಅದು ಗೊತ್ತಿಲ್ಲ.
ಈಗಾಗಲೇ ನಮ್ಮ ಪಂಚಾಯತಿ ಅಧ್ಯಕ್ಷರು ನಿರ್ಮಲಾ ಮಠಪತಿ ಅವರು ತಾವು ಮನೆತನದಿಂದ ಬಡವರಾದರೂ ಕೂಡ ಒಂದು ಜನರ ಆಶೀರ್ವಾದದಿಂದ ಪಂಚಾಯತಿಗೆ ಅಧ್ಯಕ್ಷರಾಗಿದ್ದಾರೆ. ಇವರ ಒಂದು ಕೆಲಸ ಮತ್ತು ಮಾತಿನಲ್ಲಿರ್ತಕ್ಕಂಥ ಒಂದು ಸರಳತೆ ಆ ನಾಡಿನ ಜನತೆಗೆ ಗೊತ್ತಾಗುತ್ತದೆ. ಅದೇ ರೀತಿಯಾಗಿ ಈ ಒಂದು ಕೋಟಾದಲ್ಲಿ ಈ ಸಲ ಒಂದು ಜಾತಿಯ ಪ್ರಕಾರವಾಗಿ ಇವರಿಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಒಲಿದಿದೆ. ಅದೇ ರೀತಿಯಾಗಿ ಮುಂಬರ್ತಕ್ಕಂಥ ಒಂದು ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇನ್ನೂ ಹೆಚ್ಚಿನ ಒಂದು ಹುದ್ದೆಗಳಲ್ಲಿ ಹೋಗಿ ಇವರು ಯಶಸ್ಸನ್ನು ಕಾಣಲಿ. ಇವರಿಗೆ ದೇವರು ಕೂಡ ಅವರಿಗೆ ಸುಖ, ಶಾಂತಿ, ಸಮೃದ್ಧಿ, ಆಯುಷ್ಯ ಕೊಡಲಿ ಅಂತಂದು ಹಾರೈಸುತ್ತಾ ನಮ್ಮ ಕ್ಯಾಮರಾಮನ್ ಆಗಿರ್ತಕ್ಕಂಥ ಅರುಣ್ ಮೀಡಿಯಾ ಜೊತೆಗೆ ಬಸವರಾಜ್ ಮಳ್ಳಿಯವರು. ಧನ್ಯವಾದಗಳು, ಧನ್ಯವಾದಗಳು.
ಹುಬ್ಬಳ್ಳಿ ತಾಲೂಕಿನ ಕುಸುಗಲ್ ಗ್ರಾಮದ ನೀಲವ್ವ ಮಠಪತಿಯವರು ಅಧ್ಯಕ್ಷರಾಗಬೇಕಂದ್ರೆ ಒಂದು ಕಾರಣ. ಏನು ಕಾರಣಪ್ಪ ಅಂತಂದ್ರೆ, ತಂದೆ ತಾಯಿ ಪುಣ್ಯ, ದೇವರ ಆಶೀರ್ವಾದ ಮತ್ತು ಗುರು ಹಿರಿಯ ಆಶೀರ್ವಾದ ಮತ್ತು ಗ್ರಾಮ ಪಂಚಾಯತಿಯವರು ಎಲ್ಲರ ಆಶೀರ್ವಾದ ಇವರು ಇದ್ದಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗ್ಯಾರ. ಇವರು ಒಳ್ಳೆಯ ಕೆಲಸ ಮಾಡ್ತಾರನ್ನುವಂಥ ಈ ಕುಸುಗಲ್ ಗ್ರಾಮದವರಿಗೆ ಭರವಸೆ ಐತಿ. ಮತ್ತು ಇವ್ರ ಕೆಲಸ ಸತತ ಅವರ ಅವಧಿಯಲ್ಲಿ ಮಾಡಿದ್ದ ಕರೆ ಆದ್ರೆ ಮುಂದಿನ ದಿನಮಾನದಲ್ಲಿ ಕೂಡ ಇವರ ಅಧ್ಯಕ್ಷರಾಗ್ತಾರೆ ಅಂತೇಳಿ ನಮ್ಮ SD ನ್ಯೂಸ್ಗೆ ಬಂದಿದ್ದರಿಂದ ಅವ್ರ ಮನೆಗೆ ಬಂದು ಸನ್ಮಾನ ಮಾಡಿ ಗೌರವಿಸಿದ್ದೇವೆ. ಒಳ್ಳೆಯ ಅಭಿಪ್ರಾಯ. ನಮಸ್ಕಾರ.